ಸ್ನೇಹಿತರೆ, ದರ್ಶನ್ ಪ್ರಕರಣದಲ್ಲಿ ದರ್ಶನ್ಗೆ ಹಿಗ್ಗಾಮುಗ್ಗ ಜಡಿಸಿ ದರ್ಶನ್ ಅಭಿಮಾನಿಗಳ ಕೆಂಗಣ್ಣಿಗೆ ಗುರಿಯಾಗಿದ್ದ ಸುವರ್ಣ ನ್ಯೂಸ್ನ ಅಜಿತ್ ಹನುಮಕ್ಕನವರದು ಇದೀಗ ವಿಡಿಯೋ ಒಂದು ಸಖತ್ ವೈರಲ್ ಆಗ್ತಿದೆ. ಆ ವಿಡಿಯೋ ನೋಡಿದ ದರ್ಶನ್ ಅಭಿಮಾನಿಗಳಿಗಂತೂ ಹಬ್ಬವೋ ಹಬ್ಬ. ಸಿಕ್ಕ ಸಿಕ್ಕ ಪೇಜ್ಗಳಲ್ಲಿ ಫುಲ್ ಟ್ರೋಲ್ ಮಾಡ್ತಿದ್ದಾರೆ. ಇಷ್ಟಕ್ಕೂ ಆ ವಿಡಿಯೋ ಏನು ಅಂತ ನೋಡಿದ್ರೆ, ಅಜಿತ್ ಹನುಮಕ್ಕನವರು ಎಣ್ಣೆ ಹೊಡೆದು ಫುಲ್ ಟೈಟ್ ಆಗಿ ರೋಡ್ನಲ್ಲಿ ತೂರಾಡ್ಕೊಂಡು ಕಾರ್ ಡ್ರೈವ್ ಮಾಡಲು ಆಗದೆ ರಸ್ತೆಯಲ್ಲೇ ಕುಳಿತು ನಿದ್ರೆಗೆ ಜಾರಿರುವ ವಿಡಿಯೋ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ನೋಡಿದ್ರಲ್ಲ, ಅಜಿತ್ ಹನುಮಕ್ಕನವರ್ ಕುಡಿದು ಹೇಗೆ ನಡೆಯೋದಕ್ಕೂ ಆಗದೆ ಫುಟ್ಪಾತ್ ಮೇಲೆ ನಿದ್ರೆಗೆ ಜಾರಿದ್ರು ಅನ್ನೋದನ್ನ. ಇವರ ಜೊತೆಯಲ್ಲೇ ಕಾರಿಂದ ಒಂದು ಹೆಣ್ಣು ಮಗಳು ಕೂಡ ಎಣ್ಣೆ ಹೊಡೆದು ಫುಲ್ ಟೈಟ್ ಆಗಿ ತೂರಾಡ್ಕೊಂಡು ಕಾರಿಂದ ಕೆಳಗೆ ಇಳಿಯುತ್ತಿರುವುದು ಸ್ಪಷ್ಟವಾಗಿ ಕಾಣಿಸ್ತಿದೆ. ಇವರು ಯಾರು ಅನ್ನೋದು ಗೊತ್ತಿದೆ, ಆದ್ರೆ ಹೇಳೋದು ಬೇಡ. ಇವರೇನೋ ದೊಡ್ಡ ಅಪರಾಧ ಮಾಡಿಬಿಟ್ಟಿದ್ದಾರೆ ಅಂತ ಬಿಂಬಿಸೋದಕ್ಕೂ ಹೋಗ್ತಿಲ್ಲ ನಾವು. ಸಾರ್ವಜನಿಕ ಜೀವನದಲ್ಲಿ ಇವರು ಕೂಡ ಇದ್ದಾರೆ. ಅದರಲ್ಲೂ ಮಾಧ್ಯಮದಂತಹ ದೊಡ್ಡ ಸ್ಥಾನದಲ್ಲಿ ಇದ್ಕೊಂಡು ಊರವ್ರಿಗೆಲ್ಲ ಬುದ್ಧಿ ಹೇಳೋರು ಇವರೇ ಹೀಗೆ ರಸ್ತೆಯಲ್ಲಿ ಕುಡಿದು ತೂರಾಡಿದ್ರೆ ಎಂತ ಮಾರ್ರೆ ಕರ್ಮ ಇದು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಜನ ಟ್ರೋಲ್ ಮಾಡ್ತಿದ್ದಾರೆ. ಸ್ನೇಹಿತರೆ, ಮತ್ತೊಂದು ವಿಡಿಯೋದಲ್ಲಿ ನೀವು ಗಮನಿಸಬೇಕಾದ ಅಂಶ ಏನಂದ್ರೆ, ಹೀಗೆ ತುರಾಡ್ಕೊಂಡು ಎಣ್ಣೆ ಹೊಡೆದು ಕಾರಿಂದ ರಸ್ತೆ ಮಧ್ಯೆ ಇಳಿದಾಗ ಮತ್ತೊಂದು ವಾಹನದಲ್ಲಿ ಇವರ ಹಿಂಬದಿ ಬರ್ತಿದ್ದ ಅನಾಮಿಕರು ಈ ವಿಡಿಯೋ ಮಾಡಿಕೊಂಡಿದ್ದಾರೆ. ಇದು ಅಜಿತ್ ಹನುಮಕ್ಕನವರು ಎಂಬುದನ್ನು ಅವರು ಗಮನಿಸಿ ನಿಜಕ್ಕೂ ಆಶ್ಚರ್ಯಪಟ್ಟಿದ್ದಾರೆ. ಇಂಥವ್ರು ಹೀಗೆ ಎಣ್ಣೆ ಹೊಡೆದು ರೋಡ್ನಲ್ಲಿ ತೂರಾಡ್ತಾರೆ ಅಂತ ಮಾತನಾಡ್ಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಇವರು ಕಾರ್ ಇಳಿದು ಬರುವ ಹೊತ್ತಿಗೆ ಇವರ ಪಕ್ಕದಲ್ಲೇ ಮತ್ತೊಂದು ಕಾರ್ ರಪ್ ಅಂತ ಪಾಸ್ ಆಗುತ್ತೆ. ಸ್ವಲ್ಪ ಮಿಸ್ ಆಗಿದ್ರು ಸ್ನೇಹಿತರೆ, ಅಲ್ಲಿ ಅಪಘಾತವೊಂದು ಆಗ್ತಿತ್ತು. ದೇವರ ದಯೆ, ಏನೂ ಆಗ್ಲಿಲ್ಲ ಅವರಿಗೆ. ಇನ್ನಾದ್ರೂ ಹೀಗೆ ಅಜಿತ್ ಹನುಮಕ್ಕನವರು ನಡೆದುಕೊಳ್ಳದೆ ಸಭ್ಯತೆ ತೋರ್ಲಿ ಅಂತ ದರ್ಶನ್ ಅಭಿಮಾನಿಗಳು ಕಮೆಂಟ್ ಮಾಡ್ತಿದ್ದಾರೆ. ನಿಮಗೇನನ್ಸುತ್ತೆ? ಕಮೆಂಟ್ ಮೂಲಕ ತಿಳಿಸಿ.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.